ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ರಾಮಾಚಾರಿಯನ್ನು ಕಾಪಾಡೋದಕ್ಕೋಸ್ಕರ ತನ್ನ ಜೀವವನ್ನು ಪಣಕ್ಕಿಡೋದಕ್ಕೆ ರೆಡಿಯಾಗಿದ್ದಾಳೆ. ಅವಳು ರಾಮಾಚಾರಿ ಜೀವವನ್ನು ಉಳಿಸೋದಕ್ಕೆ ಕಪಾಲಿ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ನಂದ ದೀಪವನ್ನು ತರೋ ನಿರ್ಧಾರವನ್ನು ಮಾಡಿದ್ದಾಳೆ. ಅದಕ್ಕೋಸ್ಕರ ಅವಳು ದೇವಿ ಎದುರಿಗೆ ನಿಂತು ದೇವ್ರ ಹತ್ರ ಬೇಡಿಕೊಳ್ತಾಳೆ, ಅಮ್ಮ ನಾನು ಒಂಟಿ ಅಲ್ಲ, ನನ್ನ ಜೊತೆ ನೀನು ಇದೀಯಾ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಗಂಡನ ಪ್ರಾಣನ ನಾನು ರಕ್ಷಿಸ್ಕೊಳ್ಬೇಕು, ಅವನಿಲ್ಲದೆ ನಾನು ಬದುಕಲ್ಲ. ನಾನು ಕಪಾಲಿ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ನಂದ ದೀಪವನ್ನು ತರಬೇಕು ಅಂತ ಇದ್ದೇನೆ. ಅಲ್ಲಿಂದ ದೀಪವನ್ನು ತಂದು ನನ್ನ ಗಂಡನ ಪ್ರಾಣ ಜ್ಯೋತಿಯನ್ನು ನಾನು ರಕ್ಷಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ನನ್ನ ಜೊತೆ ನೀನಿದೀಯಾ ಅನ್ನೋ ಭರವಸೆಯಲ್ಲಿ ನಾನು ಹೋಗ್ತೇನೆ. ಜೀವನದಲ್ಲಿ ದೈವಶಕ್ತಿ ಇದ್ದರೆ ಈ ಪ್ರಪಂಚದಲ್ಲಿ ಎಲ್ಲವನ್ನ ಗೆಲ್ಬೋದು ಅನ್ನೋ ನಂಬಿಕೆ ಇದೆ. ನನಗೆ ನೀನು ಜೊತೆಯಾಗಿರ್ತೀಯ ಅಂತ ಅಂದ್ಕೊಂಡು ನಾನು ಹೊರಡ್ತಾ ಇದ್ದೇನೆ ಅಂತ ಚಾರು ಕಪಾಲಿ ಬೆಟ್ಟಕ್ಕೆ ಹೊರಡ್ತಾಳೆ. ರಾತ್ರಿ ಹೊತ್ತಲ್ಲಿ ಕಾಡಿನ ಮಧ್ಯದಲ್ಲಿ ಅವಳು ಆ ದೀಪವನ್ನು ಹಿಡ್ಕೊಂಡು ಹೊರಡ್ದಾಗ ಹೊರಡ್ದಾಗ ಅಲ್ಲಿನ ಜನಗಳು ತಮ್ಮ ಜನಗಳಿಗೆ ಒಂದು ರೀತಿಯ ಸೂಚನೆಯನ್ನ ಕೊಡ್ತಾರೆ. ಚಾರುಗೆ ಭಯ ಆದ್ರೂ ದೇವರನ್ನ ಎಣಿಸ್ಕೊಂಡು ದೇವರ ನಾಮವನ್ನ ಹೇಳ್ಕೊಂಡು ಹೆದರ್ಕೊಂಡು ಹೆದರ್ಕೊಂಡು ಮುಂದೆ ಹೆಜ್ಜೆ ಇಡ್ತಾಳೆ. ಅಲ್ಲಿನ ಜನಗಳು ಅವಳನ್ನ ನೋಡಿ ಅವರ ಉಳಿದ ಜನಗಳಿಗೆ ಗೊತ್ತಾಗುವ ಹಾಗೆ ಒಂದು ರೀತಿಯ ಕೂಗನ್ನ ಹಾಕ್ತಾರೆ. ಇದು ಚಾರುಗೆ ಅಪಾಯದ ಸಂಕೇತ ಇರ್ಬೋದಾ ಅನ್ನೋದನ್ನ ಮುಂದೆ ನೋಡೋಣ.